ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಲಕ್ಷ್ಮೀನಾಥ ಸಮಾರಂಭಂ ನಾಥಯಾ ಮುನಮಧ್ಯಮ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಃ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಕ್ಮಂ ವ್ಯಾಮೋ ಅಸ್ತಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧು ರಾಮಾನುಜಸ್ಯ ಶರಣೋ ಚರಣೋ ಪ್ರಪದ್ಯೆ. ವೀಕ್ಷಕ ಸ್ನೇಹಿತರಲ್ಲಿ ಜ್ಯೋತಿರ್ಗಮಯದ ಕಾರ್ಯಕ್ರಮದ ಸ್ವಾಗತವನ್ನು ಕೋರ್ತಾ, ಅದೇ ರೀತಿಯಾಗಿ ವಿಶೇಷವಾದಂತಹ ಸಂಚಿಕೆ, ವಿಶೇಷವಾದಂತಹ ಮಾಹಿತಿ ಕೊಡ್ತಾ ಈ ದಿನ ವಿಶೇಷ ಏನು ತೆಗೆದುಕೊಳ್ಳೋಣ ಅಂದಾಗ ನೋಡಿ, ಸುಮಾರು ಜನ ಬರ್ತಿರ್ತಾರೆ, ಸುಮಾರು ಜಾತಕಗಳನ್ನು ನಾವು ಪರಿಶೀಲನೆ ಮಾಡ್ತಾ ಇರ್ತೀವಿ. ಸುಮಾರು ಜನಗಳಿಗೂ ಸಹ ಇದನ್ನು ನಾವು ಅವ್ರ ಕಿವಿ ಮಾತನ್ನು ಹೇಳ್ತಲೇ ಇರ್ತೀವಿ. ಇದು ಇಂತಹ ಕೆಲಸಗಳನ್ನು ನೀವು ಮಾಡಬಾರ್ದು, ಇಂತಹ ಕೆಲಸಗಳನ್ನು ಮಾಡಿದಾಗ ತೊಂದರೆಗಳಾಗತ್ತೆ ಅಂತ ಎಷ್ಟೋ ಜಾತಕ ಪರಿಶೀಲನೆ ಮಾಡಿದಾಗ ನಾವು ಹೇಳ್ತಲೇ ಇರ್ತೀವಿ. ಆದರೂ ಸಹ ಅದನ್ನು ಲೆಕ್ಕಿಸದೆ ನೀವು ಮುಂದುವರೆದು ಅನಂತರದಲ್ಲಿ ಜೀವನವನ್ನು ಬಹಳವಾದಂತಹ ಗೊಂದಲಗಳನ್ನು ಮಾಡಿಕೊಂಡು ಜೀವನದಲ್ಲಿ ಬಹಳ ಸಂಕಷ್ಟಗಳನ್ನು ಅನುಭವಿಸಿ ಅನಂತರದಲ್ಲಿ ಬರ್ತೀರಿ. ಆವಾಗ ಹೇಳ್ತೀರಿ, ಹೌದು ಗುರುಗಳೇ, ಈ ಜಾತಕ ನೋಡಿ ನೀವು, ಇಲ್ಲ ಇದು ನಿಮಗೆ ಸೆಟ್ಟಾಗೋದಿಲ್ಲ, ಈ ಥರ ವಿವಾಹಕ್ಕೆ ಅನುಕೂಲ ಇಲ್ಲ, ಇದು ಮಾಡಬೇಡಿ ಅಂತ ಹೇಳಿದ್ವಿ ಹೇಳಿದ್ರಿ, ಆದರೂ ನಾವು ಮುಂದುವರೆದ್ವಿ, ಸೊ ಈಗ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ, ಈಗೇನು ಮಾಡೋದು ಅಂತ ಬರ್ತಾರೆ. ಡ್ಯಾಮೇಜ್ ಆದಮೇಲೆ ಬರ್ತಾರೆ. ಡ್ಯಾಮೇಜ್ ಆದಮೇಲೆ ಬಂದಮೇಲೆ ಎಷ್ಟೋ ಜ್ಯೋತಿಷಿಗಳು ಹೇಳಬಹುದು, ಇದನ್ನು ಸರಿ ಮಾಡ್ಬೋದು, ಇದೊಂದು ಪೂಜೆ ಮಾಡಿ, ಇದೊಂದು ಹೋಮ ಮಾಡಿ, ಇದೊಂದು ಈ ಥರ ಮಾಡ್ಕೊಳ್ಳಿ. ಖಂಡಿತವಾಗಿ ನಾನು ಹೇಳ್ತೇನೆ, ಒಂದು ಬಾರಿ ಜಾತಕಗಳು ಹೊಂದಾಣಿಕೆ ಆಗಲಿಲ್ಲ ಅಂತ ಅಂದರೆ ಅಂತಹ ಜಾತಕಗಳು ಹೊಂದಾಣಿಕೆ ಆಗಲಿಕ್ಕೆ ಮತ್ತೆ ಸಾಧ್ಯ ಆಗೋದಿಲ್ಲ. ನಾನು ಯಾವ ರಾಶಿ ಹೇಳ್ತಿದ್ದೀನಿ, ಏನು ವಿಷಯಗಳನ್ನು ಹೇಳ್ತಿದ್ದೀನಿ ಅಂತ ಅಂದರೆ, ನಾನು ಹೇಳುವಂಥದ್ದು ಈ ನಾಲ್ಕು ರಾಶಿಯವರು ಮಾತ್ರ ಯಾವುದೇ ಕಾರಣಕ್ಕೂ ಅವರಿಗೆ ಪ್ರೇಮ ವಿವಾಹ ಆಗೋದಿಲ್ಲ. ಇಂತಹ ರಾಶಿಯವರು ಏನಾದರೂ ಪ್ರೇಮ ವಿವಾಹವನ್ನು ಮಾಡಿಕೊಂಡ್ರೆ ಅವರು ಕೇವಲ ಒಂದು ಮೂರು ವರ್ಷದ ಒಳಗಾಗಿ ಮತ್ತೆ ವಿಚ್ಛೇದನಕ್ಕೆ ಹೋಗುತ್ತೆ, ದಾಂಪತ್ಯದಲ್ಲಿ ಕಲಹಗಳು ಬರುತ್ತೆ, ದಾಂಪತ್ಯಗಳು ದೂರ ದೂರವಾಗುತ್ತೆ. ಇದು ಖಂಡಿತವಾಗಿ ಈ ರಾಶಿಯವರು ಅದನ್ನು ಮಾಡಬಾರ್ದು. ಏನಕ್ಕಾಗಿ ಅಂತ ಅಂದರೆ, ನಾನು ವಿಶೇಷವಾಗಿ ನಾನು ಹೇಳ್ತೇನೆ, ಈ ರಾಶಿಯವರು ಅಕಸ್ಮಾತ್ ನೀವೇನಾದರೂ ಅಂತಹ ದುಡುಕು ಸ್ವಭಾವ, ಇನ್ನೊಬ್ಬರಿಗೆ ಆಕರ್ಷಣೆಗೆ ಒಳಗಾಗುವಂಥದ್ದು ಇದೆಲ್ಲವೂ ಸಹ ಮಾಡಿಕೊಂಡಾಗ ಜೀವನವನ್ನು ಬಹಳವಾದಂತಹ ಸಮಸ್ಯೆಗಳಿಗೆ ದುಡ್ಕೋತೀರಿ. ಸ್ವಯಂಕೃತ ಅಪರಾಧಗಳು ಅಂತ ಹೇಳ್ತೀವಿ ನಾನು. ತಾವಾಗ ತಾವಾಗಿಯೇ ದುಡುಕಿ ನೀವಾಗ ನೀವೇ ಒಂದು ಬೆಳಗ್ಗೆ ನೋಡಿದಂತಹ ಹಳ್ಳಕ್ಕೆ ಬೀಳುವಂಥದ್ದು. ಹೇಳ್ತಾರಲ್ಲ, ಗಾದೆ ಹೇಳ್ತಾರಲ್ಲ, ರಾತ್ರಿ ಹಗಲಿನಲ್ಲಿ ಆ ಹಳ್ಳ ನೋಡಿದ್ವಿ, ರಾತ್ರಿ ಬಂದು ಬಿದ್ವಿ ಅನ್ನೋ ಥರ.
ಯಾವುದೇ ಕಾರಣಕ್ಕೂ ಮೀನರಾಶಿಯವರು ಮೀನರಾಶಿಯವರು ಯಾವುದೇ ಕಾರಣಕ್ಕೂ ಇವರಿಗೆ ಪ್ರೇಮ ವಿವಾಹ ಆಗ್ಬರೋದಿಲ್ಲ. ಏನಕ್ಕಾಗಿ ಅಂತಂದರೆ, ಮೀನರಾಶಿಯಲ್ಲಿ ಮತ್ತೊಂದು ರಾಶಿ ಹ್ಯಾಡಾಗತ್ತೆ, ಅದು ಧನುಸ್ ರಾಶಿ. ಮೀನರಾಶಿ ಮತ್ತು ಧನುಸ್ ರಾಶಿಯವರು ಏನಾದರೂ ನೀವು ಪ್ರೇಮ ವಿವಾಹವನ್ನು ಮಾಡ್ಕೊಳ್ತೀರಿ ಅಂದರೆ ಅದಲ್ಲಿ ಕೇವಲ ಆಕರ್ಷಣೆಗೆ ಮಾತ್ರನೇ ಒಳಗಾಗ್ತೀರಿ. ಸಾಂಸಾರಿಕ ಜೀವನಕ್ಕೆ ಹೋದ ಕೆಲವೇ ದಿನಗಳಲ್ಲಿ ದೊಡ್ಡ ಆಘಾತವನ್ನು ಅನುಭವಿಸ್ತೀರಿ. ಅಧಿಪತಿಯಾದಂಥವನು ಗುರುಗ್ರಹ ಮೀನರಾಶಿ ಮತ್ತು ಧನುಸ್ ರಾಶಿಯವರಿಗೆ ಬಹಳ ಸೌಮ್ಯ ಗ್ರಹ. ಈ ರಾಶಿಯವರಿಗೆ love marriage ಅಂತ ಹೇಳ್ತೀವಲ್ಲ, ಪ್ರೇಮ ವಿವಾಹ, ಅದು ಆ ಹೊಂದಾಣಿಕೆ ಆಗಲಿಕ್ಕೆ ಬಿಡೋದಿಲ್ಲ. ನಂತರದಲ್ಲಿ ನಂತರದಲ್ಲಿ ವೃಶ್ಚಿಕ ರಾಶಿ ಮತ್ತು ಮೇಷರಾಶಿಯವರು ನೀವೇನಾದರೂ ಪ್ರೇಮ ವಿವಾಹಗಳಿಗೆ ಏನಾದರೂ ಒಳಗಾದರು ಅಂತ ಅಂದರೆ ನಿಮಗೆ ದೊಡ್ಡ ನಷ್ಟಗಳನ್ನು ಅನುಭವಿಸ್ತೀರಿ. ಯಾವ ರೀತಿ ಅಂತ ಅಂದರೆ, ನಿಮ್ಮಲ್ಲಿರುವಂತಹ ಹಣ ಮತ್ತೊಂದು ಬಹಳ ಬೆಲೆ ಬಾಳುವಂತಹ ವಸ್ತುಗಳನ್ನು ಎಲ್ಲವೂ ಸಹ ದೋಚುವಂಥ ದೊಡ್ಡ ಫ್ರಾಡ್, ಮೋಸಗಾರರು ನಿಮಗೆ ಸಿಗ್ತಾರೆ. ನಿಮ್ಮನ್ನು ನಿಮ್ಮ ಮೈಂಡನ್ನು ನಿಮ್ಮನ್ನ ಅಟ್ರಾಕ್ಟ್ ಮಾಡಿಕೊಂಡು ನಿಮ್ಮ ಒಳ್ಳೆತನವನ್ನು ಯೂಸ್ ಮಾಡಿ ಒಳ್ಳೆಯ ರೀತಿಯಲ್ಲಿ ನಟನೆಯನ್ನು ಮಾಡಿ ನಿಮ್ಮ ಜೀವನವನ್ನು ಟೋಟಲ್ಲಾಗಿ ಹಾಳು ಮಾಡುವಂತಹ ವ್ಯಕ್ತಿಗಳು ಸಿಗ್ತಾರೆ. ಯಾವುದೇ ಕಾರಣಕ್ಕೂ ನಾನು ಹೇಳುವಂಥದ್ದು ಮೇಷರಾಶಿ ಆ್ಯಂಡ್ ವೃಶ್ಚಿಕ ರಾಶಿ, ಧನುಸ್ ರಾಶಿ, ಮೀನರಾಶಿಯವರು ಯಾವುದೇ ಕಾರಣಕ್ಕೂ ಸಹ ಮನೆಯಲ್ಲಿ ನೋಡುವಂಥ ಅರೇಂಜ್ marriage ಏನಿರುತ್ತೆ, ಅವರು ಕೂಲಂಕುಷವಾಗಿ ಪ್ರತಿಯೊಂದು ಜಾತಕವನ್ನು ವಿಶ್ಲೇಷಣೆಯನ್ನು ಮಾಡ್ತಾರೆ. ನಾನು ಏನಕ್ಕಾಗಿ ಹೇಳ್ತೇನೆ ಅಂದರೆ, ಈ ರಾಶಿಯವರಿಗೆ ಅಧಿಪತಿ ಇರ್ತಾರಲ್ಲ, ಈ ರಾಶಿಗೆ ಅಧಿಪತಿ ಇಂಥ ರಾಶಿಗಳೇ ಬರಬೇಕು, ಇಂತಹ ನಕ್ಷತ್ರಗಳ ಕೂಡಿದರೆ ಮಾತ್ರ ವಿವಾಹದಲ್ಲಿ ಸಕ್ಸಸ್ ಆಗುತ್ತೆ ಅನ್ನುವಂಥದ್ದು ಇರುತ್ತೆ. ಇದನ್ನು ಮೀರಿ ನೀವೇನು ಮಾಡ್ತೀರಿ, ನೀವಾಗ ನೀವೇ ಒಂದು ಜೋಡಿಯನ್ನು ಸೆಟ್ ಮಾಡ್ಕೊಳ್ತೀರಿ, ನೀವೇ ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡಲಿಕ್ಕೆ ಹೋಗ್ಲಿಕ್ಕೆ ಹೋಗ್ತೀರಿ, ಆತುರವನ್ನು ಪಡ್ತೀರಿ, ಆಕರ್ಷಣೆಗೊಳಗಾಗ್ತೀರಿ, ದೊಡ್ಡವರ ಮಾತುಗಳನ್ನು ಲೆಕ್ಕಿಸದೆ ತಾವಾಗ ತಾವೇ ನಿರ್ಧಾರಗಳನ್ನು ಮಾಡ್ತೀರಿ. ಇದನ್ನೇನಾದರೂ ಈ ರಾಶಿಯವರು ಏನಾದರೂ ಮಾಡಿದ್ರೆ ಖಂಡಿತವಾಗಿ ನೀವು ಜೀವನದಲ್ಲಿ ಸಕ್ಸಸ್ ಅನ್ನೋದನ್ನು ಕಾಣಲಿಕ್ಕೆ ಸಾಧ್ಯವಾಗೋದಿಲ್ಲ. ತುಂಬ ಫೇಲ್ಯೂರ್ ಆಗ್ತೀರಿ. ಜೀವನದಲ್ಲಿ ತುಂಬ ಸಂಕಷ್ಟಗಳನ್ನು, ಸಮಸ್ಯೆಗಳನ್ನು, ನೋವುಗಳನ್ನು, ಕಷ್ಟಗಳನ್ನು ಅವಮಾನಗಳನ್ನು ಅನುಭವಿಸುವಂತಹ ವಾತಾವರಣ ನಿಮಗೆ ಉಂಟಾಗತ್ತೆ. ಆದ್ದರಿಂದ ಈ ರಾಶಿಯವರು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಯಾವುದೇ ಕಾರಣಕ್ಕೂ ಅಂಥ ಆಕರ್ಷಣೆಗೆ ಒಳಗಾಗದ ರೀತಿಯಲ್ಲಿ ತಾವು ಇರಬೇಕಾಗ್ತದೆ ಅಂತ ಹೇಳ್ತಾ, ಅಕಸ್ಮಾತ್ ಇನ್ನೂ ವಿಶೇಷಗಳೇನಾದರೂ ಬೇಕು ಅಂತ ಅಂದರೆ ಜ್ಯೋತಿರ್ಗಮಯ ಕಾರ್ಯಕ್ರಮದ ಕಾರ್ಯಕ್ರಮವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಬಾರಿ ನೀವು ಫೋನ್ ಕಾಲ್ ಮಾಡಿ ಅಥವಾ ಭೇಟಿಯನ್ನು ಮಾಡಿ, ನಿಮಗೆ ಸಂಪೂರ್ಣವಾದಂತಹ ನಿಮ್ಮ ಜಾತಕದ ವಿಶ್ಲೇಷಣೆಯನ್ನು ನಾನು ಕೊಡ್ತೇನೆ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರ.